ಮಂಡಜ್ಜರ ಜೈರಾಮಪ್ಪ. ನಾಟಿ ಕೋಳಿ ಹಾಗೂ ಮೊಟ್ಟೆಗೆ ಫುಲ್ ಡಿಮ್ಯಾಂಡ್ ಇದೆ. ಆದರೂ ನಾಟಿ ಕೋಳಿ ಸಾಕುವವರ ಸಂಖ್ಯೆ ವಿರಳವಾಗಿದೆ. ಮಾರುಕಟ್ಟೆ ಬೇಡಿಕೆ ಅರಿತ ಕೆಲ ಮಂದಿ ಮಾತ್ರ ನಾಟಿ ಕೋಳಿ ಸಾಕಿ ಕೈತುಂಬ ಆದಾಯ ಮಾಡಿಕೊಂಡು ಕಡಿಮೆ ಬಂಡವಾಳ ಹಾಕಿ ಅಧಿಕ ಲಾಭ ಗಳಿಸುತ್ತಾರೆ. ರುಚಿ ಮತ್ತು ಔಷಧಿಯ ಗುಣದಲ್ಲಿ ನಾಟಿ ಕೋಳಿ ಮಾಂಸ ಮತ್ತು ಮೊಟ್ಟೆ ಮೀರಿಸುವ ಮತ್ತೊಂದು ಮಾಂಸಾಹಾರವಿಲ್ಲ. ಹರಕೆ ತೀರಿಸಲು, ದೇವರ ಜಾತ್ರೆಗೆ ಬಲಿ ಕೊಡಲು ನಾಟಿ ಕೋಳಿಯೇ ಶ್ರೇಷ್ಠ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಹಿಂದೆ ಹಳ್ಳಿಗಳಲ್ಲಿ ಮನೆ ಮನೆಗೂ ನಾಟಿ ಕೋಳಿ ಸಾಕ್ತಾ ಇದ್ರು. ಈ ಫಾರಂ ಕೋಳಿ ದೈತ್ಯ ಮಾರುಕಟ್ಟೆ ಜಾಲ ನಾಟಿ ಕೋಳಿ ಸಾಕಾಣಿಕೆಯನ್ನ ನುಂಗಿ ನೀರು ಕುಡಿದಿದೆ. ಮೆಡಿಸಿನ್ನಿಂದಲೇ ಮೂವತ್ತು ಮೂವತ್ನಾಲ್ಕು ದಿನಗಳಲ್ಲಿ ತಿನ್ನಲು ಸಿದ್ಧವಾಗುವ ಫಾರಂ ಕೋಳಿಯ ಅಬ್ಬರಕ್ಕೆ ವರ್ಷವಿಡೀ ಹುಳ ಉಪ್ಪಟೆ ಗೆದ್ದಲು ತಿಂದು ಆರೋಗ್ಯವರ್ಧಕವಾಗಿ ಬೆಳೆಯುವ ನಾಟಿ ಕೋಳಿಗಳು ಕಣ್ಮರೆಯಾಗಿವೆ. ಪಟ್ಟಣ ಹಾಗೂ ಹಳ್ಳಿಗರ ಮನೆ ಮುಂದೆಯೂ ನಾಟಿ ಕೋಳಿಗಳು ಕಾಣಸಿಗದಾಗಿವೆ. ನಾಟಿ ಕೋಳಿ ಮಹತ್ವ ಅರಿತಿರುವ ಮ- ಮಂದಿ ಈಗಲೂ ಫಾರಂ ಕೋಳಿಗಿಂತ ದುಪ್ಪಟ್ಟು ಬೆಲೆ ಹೆಚ್ಚಾಗಿದ್ರೂ ಸಹ ನಾಟಿ ಕೋಳಿ ತಿನ್ನಲು ಇಷ್ಟಪಡುತ್ತಾರೆ. ನಾಟಿ ಕೋಳಿ ಬೇಡಿಕೆ ಅರಿತು ಕಡಿಮೆ ಜಾಗದಲ್ಲಿ ಸುಮಾರು ನೂರು ನಾಟಿ ಕೋಳಿಗಳನ್ನ ಸಾಕಿ ಕೈತುಂಬ ಆದಾಯ ಗಳಿಸುತ್ತಿದ್ದಾರೆ. ಕೋಳಿ ಮತ್ತು ಮೊಟ್ಟೆಯನ್ನ ರಿಯಾಯಿತಿ ದರದಲ್ಲಿ ಕೊಡುತ್ತಾರೆ. ಉಳಿದಂತೆ ಮೊಟ್ಟೆಗೆ ನಿಗದಿತ ಗ್ರಾಹಕರಿದ್ದು ಮೂವತ್ತಕ್ಕೂ ಹೆಚ್ಚು ಆರ್ಡರ್ ಮಾಡಿದರೆ ಅವರ ಮನೆಗೆ ತೆರಳಿ ಮೊಟ್ಟೆ ಕೊಡಲಾಗುವುದು. ಮತ್ತೊಬ್ಬರ ಕೈಕೆಳಗೆ ಕಡಿಮೆ ವೇತನಕ್ಕೆ ಹಾಳಾಗಿ ದುಡಿಯುವ ಬದಲು ಕೋಳಿ ಸಾಕಿ ಮಾಲೀಕನಾಗಿ ನೆಮ್ಮದಿಯ ಜೀವನ ನಡೆಸಬಹುದು ಎಂಬುದು ನಾಟಿ ಕೋಳಿ ಸಾಕಾಣಿಕೆದಾರ ನಿವೃತ್ತ ನೌಕರ ಜಯರಾಮಪ್ಪನ ಅಭಿಪ್ರಾಯವಾಗಿದೆ. ನಾಟಿ ಕೋಳಿ ಮತ್ತು ಮೊಟ್ಟೆ ಬೇಕಿರುವವರು ವಿಕಾಸ್ ಫಾರ್ಮ್ ಆರ್ಗ್ಯಾನಿಕ್ ಹೆಗ್, ಮಂಡಜ್ಜರ ಕಪಲೆ, ಗೋಪನಹಳ್ಳಿ. ಒಂಬತ್ತು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಸೊನ್ನೆ ಐದು ಸೊನ್ನೆ ನಾಲ್ಕು ಎರಡು, ಎಂಟು ಎರಡು ಏಳು ಏಳು ಒಂದು ಮೂರು ಒಂದು ನಾಲ್ಕು ಐದು ಆರು, ಆರು ಮೂರು ಆರು ಎರಡು ನಾಲ್ಕು ಒಂದು ಒಂದು ಎಂಟು ಒಂಬತ್ತು ಏಳುಗೆ ಕರೆ ಮಾಡಬಹುದಾಗಿದೆ.
ಈಗ
ಆ, ನಾವು ಗೌರ್ಮೆಂಟ್ ಎಂಪ್ಲಾಯಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ಯಾವ ಯಾವ ಡಿಪಾರ್ಟ್ಮೆಂಟ್ ಹೋಗಿದ್ರಿ? ಹಾಂ ಹಾಂ
ನಿವೃತ್ತಿ ಆದಮೇಲೆ ಈ ಕಸಬು ಮಾಡ್ತಾ ಇದೀವಿ.
ಹ್ಞೂ ಹಾಂ
ಇದರಿಂದ ಒಂದು ಒಳ್ಳೆ ಲಾಭ ಇದೆ. ನೂರು ಕೋಳಿ ಇದ್ದಾವೆ.
ಹ್ಞೂ
ಒಂದು ಎಂಬತ್ತರಿಂದ ತೊಂಬತ್ತು ಮೊಟ್ಟೆ ಬರುತ್ತೆ. ಬೆಳಿಗ್ಗೆ ಫೀಡ್ ಹಾಕ್ತೀವಿ ಆರು ಆರು ಏಳು ಗಂಟೆಗೆ, ನಾಲ್ಕು ಗಂಟೆಗೆ ಮತ್ತೆ ಸಾಯಂಕಾಲ ಹಾಕ್ತೀವಿ. ಮಧ್ಯದೆಲ್ಲ ನೀರು ಹಾಕ್ತಾ ಇರ್ತೀವಿ, ಅಡಿಲೆಲ್ಲ ಸ್ವಲ್ಪ ಒಟ್ಟು ಹಾಕ್ತೀವಿ. ಹೀಗಾಗಿ ಆರಾಮಾಗಿರುತ್ತೆ, ಏನು ಏನು ಅಂತ ಸ್ಟ್ರೈನ್ ಏನಾಗಲ್ಲ. ಇಂಥ ಒಂದು ನೂರೇನು ಇನ್ನೂರು ಕೋಳಿಗೆ ಒಬ್ಬರೇ ಮೇಂಟೈನ್ ಮಾಡೋದು.
ಎಷ್ಟು ಡೈಲಿ ಎಷ್ಟು ಕೋಳಿ ಎಷ್ಟು ಮಟ್ಟ ಇರ್ತವೆ?
ಡೈಲಿ ಎಂಬತ್ತು ಮೊಟ್ಟೆ, ಹತ್ತತ್ರ ಎಂಬತ್ತು ಮೊಟ್ಟೆ ಇರುತ್ತೆ.
ಹಾಂ, ಇರ್ತವೆ. ಈಗ ಅಲ್ಲಿ ಎಷ್ಟು ಬಂಡವಾಳ ಹಾಕಿದ್ರಿ, ಎಷ್ಟು ಇದಾಯ್ತು ನಿಮ್ಗೆ ಲಾಭ ಆಯಿತು?
ಒಂದು ಲಕ್ಷ ಒಂದು ತೊಂಬತ್ತಾರು ಸಾವಿರ ರೂಪಾಯಿ ಅಥವಾ ಒಂದು ಲಕ್ಷ ಹಾಕಿದ್ವಿ.
ಹ್ಞೂ
ಈಗ ಎಪ್ಪತ್ತರಿಂದ ಎಂಬತ್ತು ಮೊಟ್ಟೆ ಬರ್ತಾ ಇದೆ. ಎಂಟು ರೂಪಾಯಿ ಒಂದು ಆ ನಾಟಿ ಮೊಟ್ಟೆ. ಆರೋಗ್ಯಕ್ಕೆ ಒಳ್ಳೆಯದು. ಈ ಕಾಲು ನೋವು, ಕೀಲು ನೋವು, ಬೆನ್ನು ನೋವು, ಹಾರ್ಟು ಇದು ಟ್ವೆಂಟಿ ಪರ್ಸೆಂಟ್ ರಿಲೀಫು ಅಂತ ಇದರದ್ದು ಇದೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಮೊಟ್ಟೆ. ಜನ ಇದನ್ನು ಬಳಕೆ ಮಾಡಬೇಕು, ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು.
ರೈತರಿಗೆ ಏನು ಹೇಳ್ತೀರಿ ನೀವು ಇದ್ರ ಬಗ್ಗೆ?
ಹಾಂ,
ರೈತರಿಗೆ ಏನು ಹೇಳ್ತೀರಿ ಈ ಕೋಳಿ ಸಾಕಾಣಿಕೆ ಬಗ್ಗೆ?
ತುಂಬ ಚೆನ್ನಾಗಿದೆ, ಸಾಕ್ಬೋದು, ಲಾಭನೇ ಇದೆ, ತುಂಬ ಲಾಭ ಇದೆ.
ಹ್ಞೂ ಅತಿ ಲಾಭನೇ ಇರುತ್ತೆ ಮನೆ ಮುಂದೆ ಏನಾದ್ರು.
ವರ್ಕ್ ಕಡಿಮೆ, ಕೆಲಸ ಭಾಳ ಕಡಿಮೆ.
ಹಾಂ ಹಾಂ ಏನಪ್ಪ ಅಂದರೆ ಮನೆ ಕೆಲಸ ಮಾಡ್ಕೊಂತಲೇ ಈ ಕೋಳಿನ ಸಾಕಾಣಿಕೆ ಮಾಡ್ಬೋದು.
ಓ ಅಗ್ರಿಕಲ್ಚರ್ ಮಾಡ್ಕೋಬೋದು, ಇದನ್ನು ಮಾಡ್ಬೋದು, ಮನೆ ಕೆಲಸನೂ ಮಾಡ್ಬೋದು.
ಎಷ್ಟು ದಿವಸದಿಂದ ಕೋಳಿ ಮಾಡಿ?
ನೂರಿದ್ವು ನೂರಿದ್ವು ಸ್ವಲ್ಪ ಬೇಸಿಗೆ ಜಾಸ್ತಿ ಅಲ್ಲ, ಹಾಗಾಗಿ ಒಂದೆರಡು ಸತ್ತೋಗ್ತವೆ.
ಹ್ಞೂ ಹಾಂ ಹ್ಞೂ
ಆದರೂ ಪರವಾಗಿಲ್ಲ, ಮೇ ಮೇಂಟೈನ್ ಆಗುತ್ತೆ.
ಮತ್ತು ಲಾಭ ನಿರೀಕ್ಷೆಯಲ್ಲಿ ಇದ್ದೀರಿ ನೀವು?
ಹಾಂ, ಲಾಭ ಇದೆ, ಒಳ್ಳೆ ಲಾಭ ಇದೆ, ಮಾಡ್ಬೋದು ರೈತರು.
ನಿಮ್ಮ ಹೆಸರು ನಿಮ್ಮ ಹೆಸರು
ಅದು ರೈತರು ಹೊಲದಲ್ಲೇ ಈ ಥರ ಮಾಡೋದಂತೂ ಭಾಳ ಒಳ್ಳೇದು.
ನಿಮ್ಮ ಹೆಸರು?
ಜಯರಾಮಪ್ಪ ಅಂತ.
ಜಯರಾಮಪ್ಪ.
ಹ್ಞೂ.